ಹಲೋ, ನಮಸ್ಕಾರ. ಮತ್ತೊಮ್ಮೆ ದಿ ಸಿದ್ದೂಸ್ ಕಿಚನ್ ಸ್ಪೈಸ್ ಬ್ರಷ್ಗೆ ಸ್ವಾಗತ, ಸುಸ್ವಾಗತ. ಚೆನ್ನಾಗಿ ಕೈ ಹಿಡಿದಿದ್ದೀರ, ಅದಕ್ಕೊಂದು ನಮಸ್ಕಾರ ನಿಮಗೆ. ಭಾಳ ಚೆನ್ನಾಗಿ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ. ಇವತ್ತು ನಾನೇನು ಮಾಡ್ತಾಯಿದ್ದೀನಿ, ಒಂದು ಸ್ವೀಟ್ ಕಾಶಿ ಹಲ್ವಾ. ಏನು ಬೇಕಿದಕ್ಕೆ? ಬೂದುಗುಂಬಳಕಾಯಿ, ಸಕ್ಕರೆ, ತುಪ್ಪ, ಗೋಡಂಬಿ, ಏಲಕ್ಕಿ ಪುಡಿ, ಸ್ವಲ್ಪ ಕರ್ಪೂರ, ಸಾಫ್ರಾನ್, ನಿಮ್ಮ ಒಂದು ಐದರಲ್ಲಿ ನಿಂಬೆ. ಗುಡ್ ಥಿಂಗ್ ಏನಿದೆ ಅಂದರೆ ಸಾಕಷ್ಟು ಗುಡ್ ಥಿಂಗ್ ಇದೆ. ಮೊನ್ನೆನೇ ಹೇಳಿದ್ನಲ್ಲ ನಾನು, ಏನೇನಿದಾವೆ ಇದರಲ್ಲಿ, ಫೈಬರು ಇದೆಲ್ಲ ಇದೆ ಅಂತ. ಅದು ಅಲ್ಲದೆ ಇದು ಆಯುರ್ವೇದದಲ್ಲಿ ಮೇನ್ ಇದಿದೆ, ಕೋಶ್ಮಾಂಡೋ ಲೇಹ ಅಂತ. ಕೋಶ್ಮಾಂಡೋ ಲೇಹ ಈಗ ನಾನು ಮಾಡ್ತಿರೋದು ಆಯುರ್ವೇದ. ಕೋಶ್ಮಾಂಡೋ ಲೇಹ ಅಂದರೆ ಮನುಷ್ಯನು ತೆಳ್ಳಗಾಗಿದ್ರೆ ಅಥವಾ ರೀಕ್ರಿಯೇಷನ್ ಅಂದರೆ ಮನುಷ್ಯನು ಸ್ವರ್ಗೋಗಿರ್ತಾನೆ, ಇದಾಗಿರ್ತಾನೆ, ಅವನಿಗೆ ಮತ್ತೆ ಈಗ ಹೆಂಗೆ ನಾವು ಮನೆಗೆ ಹಳೆ ಮನೆಗೆ ಸುಣ್ಣ ಬಣ್ಣ ಬಳಿದು ಹೊಸ ಮನೆ ಮಾಡ್ತೀವಲ್ಲ, ಹಂಗೆ ಇದನ್ನು ಇದನ್ನು ಯೂಸ್ ಮಾಡೋದ್ರಿಂದ, ಆ ಲೇಹ ಯೂಸ್ ಮಾಡೋದ್ರಿಂದ ಮನುಷ್ಯನಿಗೆ ಮತ್ತೊಂದು ಸರ್ತಿ ಅವನು ಹೊಸದಾಗಿ ಇದಾಗುತ್ತೆ, ಅವನದು ಹೆಲ್ತ್ ಎಲ್ಲದು ಇಂಪ್ರೂವ್ ಆಗುತ್ತೆ. ಆಮೇಲೆ ಆಸ್ತಮಾ, ಭಾಳ ಉಸಿರಾಟದ ಏನು ತೊಂದರೆ ಇರುತ್ತಲ್ಲ ಆಸ್ತಮಕ್ಕೆ ಇದು ಒಳ್ಳೆ ಔಷಧ. ಈಗ ಇದಕ್ಕೆ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಇಂಗ್ರೀಡಿಯೆಂಟ್ ಹೇಳಿದ್ನಲ್ಲ, ಫಸ್ಟಿಗೆ ನಾವು ಬೀಜ ಬೀಜ ತಗೊಳ್ಳೋಣ. ಆಮೇಲೆ ಸಿಪ್ಪೆ ತಗೋಬೇಕು. ಸಿಪ್ಪೆ ತಕೊಂಡು ಸಣ್ಣ ಪೀಸ್ ಮಾಡ್ಕೊಂಡು ಏನು ಮಾಡಬೇಕು, ಸ್ವಲ್ಪ ದಪ್ಪ ಇರಬೇಕು, ತೀರಾ ತೆಳೆ ತೆಳ್ಳಗಾಗ್ಬಿಟ್ರೆ ಮುದ್ದೆ ಮುದ್ದೆ ಆದಂಗೆ ಆಗುತ್ತೆ. ಇದರಿಂದ ಆದರೆ ನಿಮಗೆ ನೀಟಾಗಿ ನೋಡಿ, ಎಳೆ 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 ಹೆಂಗಿದೆ. ನಾನು ತುರ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಅಳತಿ ಬೇಕಲ್ಲ, ಎಷ್ಟು ತಗೋಬೇಕು, ಅದಕ್ಕೆಷ್ಟು ಸಕ್ಕರೆ ಹಾಕಬೇಕು. ಅದಕ್ಕಾಗಿ ಏನು ಮಾಡಬೇಕು, ನಾವು ಹಿಂಗೆ ಇದ್ದರೆ ಇದು ಎಷ್ಟಿರುತ್ತಲ್ಲ ಅದರ ಮುಕ್ಕಾಲು ಭಾಗ, ಇದು ಒಂದು ಕೆ ಜಿ ಇದ್ದರೆ ಮುಕ್ಕಾಲು ಕೆ ಜಿ ಸಕ್ಕರೆ ಹಾಕಬೇಕು, ಒಂದು ಕಪ್ ಇದ್ದರೆ ಮುಕ್ಕಾಲು ಕಪ್ಪು ಸಕ್ಕರೆ ಹಾಕಬೇಕು. ಅದ್ರ ಬದಲು ಇದನ್ನು ನಾವು ಏನು ಮಾಡ್ಬೇಕಂದ್ರೆ ಐನೂರ ಅರ್ಧ ಕೆ ಜಿಗೆ ಐವತ್ತಾರು ಇದೆ. ಸೊ ಈಗ ಸಕ್ಕರೆನ ಅಷ್ಟೇ ಪ್ರಮಾಣದಲ್ಲಿ ತಗಬೇಕು. ನೀವು ಹಿಂಗೆ ನೀರು ತೆಗೆದಾಗ ಏನಾಗುತ್ತೆ, ನಿಮಗೆ ಕರೆಕ್ಟಾದ ಅಳತೆ. ಆಮೇಲೆ ಅದರಿಂದ ನೀರು ತೆಗೆದಿದ್ದಲ್ಲ, ಆ ನೀರನ್ನ ನಾನು ಕುದಿಯಕ್ಕೆ ಹಾಕಿದ್ದೀನಿ. ಯಾಕಂದರೆ ಅದನ್ನು ವೇಸ್ಟ್ ಮಾಡೋಂಗಿಲ್ಲ, ಅದನ್ನು ಹಾಕಬೇಕು. ಆಯುರ್ವೇದದಲ್ಲಿ ಬಿಳಿ ಕುಂಬಳಕ್ಕೆ ಒಂದು ಸ್ಥಾನ ಇದೆ. ನಮ್ಮಲ್ಲಿ ಡಾಕ್ಟರ್ ಡಾಕ್ಟರ್ ಜಯಾನಂದ್ ಅಂತ ನಮ್ಮ ಕಜಿನ್, ಅವ್ರು ಹೇಳಿ ಅವ್ರು ಹೇಳ್ಬೇಕು, ನಾನು ಸುಮ್ಮನೆ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಇಂಗ್ಲೀಷ್ ಗುಳಿಗೆ ಕೊಡ್ಬೇಕಾದ್ರೆ ಇದನ್ನು ಮೂರೊತ್ತು ನುಂಗು, ಇದನ್ನು ಹಿಂಗೆ ತಗೋ ಅಂತ ಹೇಳ್ತಾರೆ. ಬಟ್ ಯಾವುದೇ ಆಯುರ್ವೇದದ ಗುಳಿಗೆ ಅವ್ರು ಹೇಳ್ಬೇಕಾದ್ರೆ ಇದನ್ನ ತಗೊಂಡು ಸಾಧನೆ ಮಾಡು ಏನು ಹೇಳ್ತಾರೆ. ಅವಕ್ಕಾದ್ರೆ ಏನು ಹೇಳ್ತಾರೆ, ನೀವು ಮೂರೊತ್ತು ತಿನ್ನು ಅಂತ ಹೇಳ್ತಾರೆ. ಇದಕ್ಕಾದ್ರೆ ಏನು ಹೇಳ್ತಾರೆ, ನೀವು ಸಾಧನೆ ಮಾಡಮ್ಮ, ನಿನಗೆ ಗ್ಯಾರಂಟಿ ಫಲ ಕೊಡುತ್ತೆ. ಅಂದರೆ ಆಯುರ್ವೇದನ ಸಾಧನೆಯಿಂದ ಅದ್ರ ಫಲ ತಗೋಬೇಕು. ನಾವು ಸ್ವಲ್ಪ ಅರ್ಜೆಂಟ್ ಮಾಡಿದ್ರೆ ಅದ್ರ ಫಲ ಸಿಗೋದಿಲ್ಲ. ನೋಡಿ, ನೀರಿನ ಅಂಶ ಎಲ್ಲ ಹೋಗಿದೆ, ಸ್ವಲ್ಪ ಕಲರು ಚೇಂಜ್ ಆಗಿದೆ. ಹಿಂಗೆ ನೀರೆಲ್ಲ ಹೋಗ್ಬೇಕು. ಫ್ರೆಂಡ್ಸ್, ಒಂದೇಳ ಎಲ್ಲವಕ್ಕೂ ಒಂದು ಕೆಟ್ಟ ಗುಣ, ಒಂದು ಒಳ್ಳೆ ಗುಣ ಇದ್ದೇ ಇರುತ್ತೆ. ಇದ್ರ ಒಳ್ಳೆ ಗುಣ ಅಂದರೆ ಹೇಳಿದ್ನಲ್ಲ, ಮೊನ್ನೆನ ಕುಂಬಳಕಾಯಿ ಮಾಡ್ಬೇಕಾದ್ರೆ ಹೇಳಿದೆ, ಇವತ್ತು ಹೇಳಿದೆ ಆಸ್ತಮಕ್ಕು. ಆಮೇಲೆ ರೀಕ್ರಿಯೇಷನ್, ರೀ ರೀ ರೆಸ್ಟೋರೇಷನ್ ಅಂದರೆ ಹೊಸದಾಗಿ ನಮ್ಮ ಬಾಡಿನ ಬಿಲ್ಟಪ್ ಮಾಡೋದಕ್ಕೂ, ಲಾಂಗ್ ಅಸ್ತಮಾ ಗಿಸ್ತಮಾ ನಮ್ಗೆ ಉಸಿರಾಟ ತೊಂದರೆ ಇದ್ದರೆ ಅದಕ್ಕೆಲ್ಲ ಇದು ಮಾಡುತ್ತೆ. ಇನ್ನೊಂದು ಮೇನ್ ಇರೋದು ಏನಂದರೆ ಸ್ವಲ್ಪ ವೀರ್ಯ ವೃದ್ಧಿ ಮಾಡುತ್ತೆ. ಆಮೇಲೆ ಶೃಂಗಾರ ಶೃಂಗಾರ ಇದರಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಇದನ್ನು ನೀವು ಸೀಸನ್, ಎಲ್ಲವೂ ಸೀಸನ್ನಲ್ಲೇ, ಸೀಸನ್ ಬಿಟ್ಟು ತಗೊಂಡ್ಲೇಬಾರ್ದು, ಅದು ಎಫೆಕ್ಟ್ ಆಗುತ್ತೆ. ಸೀಸನ್ನಾಗ ತಗೊಂಡ್ರೆ ಮಾತ್ರನೇ ಅದರದ್ದು ಕೆಲಸ ಆಗೋದು. ಯಾಕಂದರೆ ದೇವರು ಆ ಸೀಸನ್ಗೆ ಅದನ್ನು ಕೊಟ್ಟಿರ್ತಾನೆ, ಇವಾಗ ಇದನ್ನು ತಿನ್ನಪ್ಪ ಅಂತ. ನಮ್ಮಲ್ಲಿ ಏನು ಮಾಡಿದ್ರು ಹಿರಿಯರು, ಯಾವುದೇ ಮುಖಾಂತರದಿಂದ ಇವನ್ನೆಲ್ಲ ಕಂಡಿಡ್ಕೊಂಡಿದ್ದಾರೆ. ಯಾವುದೋ ಸಾವಿರಾರು ವರ್ಷಗಳಿಂದ ನಾವು ಕಂಡಿಡ್ಕೊಂಡು ಇದು ಮಾಡ್ಕೊಂಡು ಇಂತಿಂಥದ್ದೇ ಫುಡ್ ಅಂದರೆ ಅದನ್ನೇ ಹೇಳಿದ್ನಲ್ಲ, ಏನೇನೋ ತಿನ್ನೋದಲ್ಲ ಫುಡ್ ಅಂದರೆ. ಫುಡ್ ಅಂದರೆ ಎಲ್ಲ ವಸ್ತುಗಳನ್ನ ತಗೊಂಡು ಅದಕ್ಕೊಂದು ರೂಪ, ಬಣ್ಣ, ಘಮ ಮತ್ತು ತಿನ್ನಕ್ಕೆ ರುಚಿಯಾಗಿರಬೇಕು. ಅಷ್ಟೇ ಅಲ್ಲ, ಒಳ್ಳೆ ಆರೋಗ್ಯನೂ. ಸಕ್ಕರೆ ಸ್ವಲ್ಪ ಕುಡಿ ಕಮ್ಮಿ ಕಾರಣ.
ನೋಡಿ, ಇದರ ಹೆಸರು ಕಾಶಿ ಹಲ್ವಾ. ಇವಾಗ ಇದ್ರ ಬಣ್ಣ ಇದನ್ನ ನೋಡ್ತಾ ಇದ್ರೆ ಅದು ಹತ್ತತ್ರ ಕಾಶಿ ಹತ್ರ ಬಂದಿದೆ. ಬಟ್ ಕರೆಕ್ಟ್ ಕಾಶಿ ಹಲ್ವಾ ಆಗೋಕ್ಕೆ ಇನ್ನೊಂದು ಹತ್ತು ನಿಮಿಷ ಬೇಕಾಗುತ್ತೆ. ಕಾಶಿ ಹತ್ರ ಅಂತೂ ಬಂದಿದೆ, ನೋಡೋಣ. ಲೈಫ್ ವೇರಿಯೇಷನ್ ಹೆಂಗಿರ್ಬೇಕಂದ್ರೆ, ನಾವು ಒಲೆ ಮುಂದೆ ಅಡುಗೆ ಮಾಡ್ತಿರ್ತೀವಲ್ಲ ಹಂಗೆ ವೇರಿಯೇಷನ್. ಒಂದ್ಸತಿ ಬೇಕಾದಾಗ ರೈಸ್ ಮಾಡ್ಕೋಬೇಕು, ಬೇಡದಾಗ ಸಿಮ್ಮಿಗೆ ಇಟ್ಕೋಬೇಕು. ಸುಮ್ಮನೆ ಬುರ್ರ ಅಂತ ಉರಿಬಾರ್ದು, ಉರಿದು ಜೀವನನ ಉರಿಸ್ಕೋಬಾರ್ದು. ಉರಿ ಹೆಂಗಿರ್ಬೇಕಂದ್ರೆ ಜೀವನಕ್ಕೆ ಹದ ಕೊಡಬೇಕು, ಜೀವನನ ಹದ ಮಾಡಬೇಕು ಉರಿ. ನೋಡಿ, ಸಕ್ಕರೆ ಕರಗಿ ನೀರು ಬರುತ್ತೆ. ಇದು ಈ ನೀರೆಲ್ಲನೂ ಮತ್ತೆ ವೈಬ್ರೇಟ್ ಆಗಿ ಹೋಗಬೇಕು. ಹಾಗಾಗಿ ಹೇಳಿದ್ ನಾನು ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಬೇಕೇ ಬೇಕು. ಬಟ್ ಇದು ನೀವು ಒಂದು ತಿಂಗಳಗಟ್ಟಲೆ ಇಟ್ಕೊಂಡು ತಿನ್ಬೋದು. ಇದ್ರ ಒಳ್ಳೆ ಗುಣ ಹೇಳಿದೆ, ಕೆಟ್ಟ ಗುಣ ಹೇಳಿಲ್ಲಲ್ಲ ನಾನು. ಕೆಟ್ಟ ಗುಣ ಇದ್ದಿದ್ದು, ಕೆಟ್ಟ ಗುಣ ಏನಂತ ಹೇಳ, ಇದನ್ನ ನಾವು ಒಂದು ಚಮಚ ತಿಂದರೆ ಬಟ್ಲು ಖಾಲಿ ಆಗದೆಲ್ಲ ಸಾಧ್ಯನೇ ಇಲ್ಲ, ಬಿಡೋ ಸಾಧ್ಯನೇ ಇಲ್ಲ. ನೀವು ಒಂದು ಚಮಚ ಇಟ್ಕೊಂಡೆ ಅಂದಮೇಲೆ ಅದು ಖಾಲಿ ಆಗಬೇಕು. ಇಂಥ ಕೆಟ್ಟ ಗುಣ ಅಂತಿದ್ದು. ಹಂಗಾಗಿ ತಿನ್ಬೇಕಾದ್ರೆ ಹುಷಾರಾಗಿ. The colour ಸುಮ್ಮನೆ ಮಾಡಿಲ್ಲ ಸರ್ ನಮ್ಮ ಹಿರಿಯರು ಅಡುಗೆ ಅಂತಂದು. ಅದನ್ನು ಅಡುಗೆಯಲ್ಲಿಲ್ಲ, ಪಾಕಶಾಸ್ತ್ರ ಪಾಕಶಾಸ್ತ್ರ ಸುಮ್ಮ ಸುಮ್ಮನೆ ಮಾಡಿಲ್ಲ ಇವನ್ನೆಲ್ಲ. ನಾವು ತಿಳ್ಕೊಂಡಲ್ಲೇ ಏನೆಲ್ಲ ಮಾಡ್ತಿದ್ದೀವಿ. ಇನ್ನು ಮುಂದೆ ಆದರೂ ಆರೋಗ್ಯ ಒಂದಿದ್ರೆ ಸಾಕು. ಸ್ವಲ್ಪ ಏಲಕ್ಕಿ ಏಲಕ್ಕಿ ಪೌಡ್ರ್ ಹಾಕೊಂಡು ಇದೆ, ಇನ್ನೂ ಕಲರ್ ಬರಂಗೆ ಸಾಫ್ರ ಸಫ್ರಾನ್ ಹಾಕೋಣ. ನೋಡಿ, ಒಂದು ಫುಟ್ಟಿಗೆ ಹೆಂಗೆ ಅವರು ರುಚಿ ತರಬೇಕು. ಎಲ್ಲೋ ಸಾಫ್ರಾನ್ ಬೆಳೀತಾರೆ, ಎಲ್ಲೋ ಕುಂಬಳಕಾಯಿ, ಬಟ್ ಅವೆರಡೂ ಕೊಡು ಸರ್. ನೋಡಿ ಸರ್, ನಮ್ಮ ಹಲ್ವ ಕಾಶಿ ಒಳಗಡೆ ಮುಟ್ಟೇ ಬಿಡ್ತು. ಏನು ಮಾಡೋಣ, ತುಪ್ಪ ಅಂಡ್ ಗೋಡಂಬಿ. ನೋಡಿ, ಈಗ ಎಲ್ಲೋ ನೋಡಿದ್ರೆ ಗೊತ್ತಾಗೋದಿಲ್ಲ, ಇದ್ರಾಗೆ ನೂರಕ್ಕೆ ನೂರು ಪರ್ಸೆಂಟ್ ಶೃಂಗಾರ ತುಂಬಿದೆ ಸರ್. ನೋಡಿ ಸರ್, ಹೆಂಗೆ ಹೆಂಗೆ ಗ್ಲಾಸಿ ಆಗಿದೆ ನೋಡಿ ಸರ್. ಸರ್ ನೋಡಿ ಕಲರ್ ಹೆಂಗಿದೆ ನೋಡಿ ಈ ಕಡೆ. ಹ್ಞೂ ಇದು ಹದ ಅಂದರೆ ಒಂದು ಹದ. ಅದಕ್ಕಾಗಿಯೇ ನಾನು ನಿಮ್ಮನ್ನು ಕೇಳ್ಕೊಳ್ಳೋದು, ನಿಮಗೆ ಅಡಿಗೆಯಲ್ಲಿ ಹದ ಸಿಗೋವರೆಗೂ ಭೇಟಿ ಕೊಡಿ. ಯಾವುದಕ್ಕೆ? The Siddu's kitchen spice brush. Correct exact ಆಗಿದೆ ಸರ್. ಸರ್ ಅಳತೆ ಏನು ಹೇಳಿದ್ನಲ್ಲ, ಎಷ್ಟು ಪಲ್ಪ್ ಇರುತ್ತೋ ಅಷ್ಟು ಸಕ್ಕರೆ ಬೇಕೇ ಬೇಕು. ಸ್ವಲ್ಪ ಕಮ್ಮಿಯಾಗಿ ಕುದಿಸ್ಕೊಂಡಿದ್ದೆ ನಾನು, ಸೊಪ್ಪಗಾಯಿತು. ಈಗ ಪೂರ್ತಿ ಹಾಕಿ ಇದು ಮಾಡಿದ್ದೀನಿ. ಈಗ ಕರೆಕ್ಟಾಗಿ ಎಲ್ಲೆಲ್ಲೂ ಒಂದೆಳೆ ತಪ್ಪಿಲ್ಲ, ಕರೆಕ್ಟ್. ಸ್ವಲ್ಪ ಕರ್ಪೂರ ಕರ್ಪೂರದ ಘಮ ಸೇರಿಸ್ಬಿಟ್ರೆ ಅಂತಾರಲ್ಲ, ನಾನು ಸ್ವಲ್ಪ ಚಿಕ್ಕವರಿದ್ದಾಗ ಬೆಳಗ್ಗೆ ಬೆಳಗ್ಗೆ ಮಕ್ಕಳು ಹೊಲಕ್ಕೆ ಹೋಗ್ತಾ ಇದ್ವಿ. ಅಲ್ಲಿ ಗುಡ್ಡಗಳಿಗೆ ಹೋಗಿದ್ರೆ ಹಾವಿದೆ ಹಾವಿದೆ ನಮಗೆ ಅನ್ವ ಹುಡುಕ್ತಾ ಹೋಗ್ತಾ ಇದ್ವಿ. ಒಂದ್ಸತಿ ಮರ ಎಲ್ಲ ಹುಡುಕ್ತಾ ಇದ್ದೀನಿ, ಎಲ್ಲಿ ಕಾಣ್ತಾ ಇಲ್ಲ ಹಾವು. ಆಮೇಲೆ ಏನು ಅಂತ ನಿಂಗೆ ತಿರುಗಿ ನೋಡ್ತಾ ಇದ್ದೀನಿ, ಕಾಲೇಜಲ್ಲಿ ಸುಮ್ಮನೆ ಹಿಂಗೆ ಎಡೆ ಬಿಚ್ಕೊಂಡು ಕುಂತಿದೆ. ಎಷ್ಟೇನೋ ಒಂದಡಿ ಮುಕ್ಕಾಲಡಿ ಇರ್ಬೋದು, ಒಂದಡಿ. ಮತ್ತೆ ಕನ್ಫರ್ಮ್ ಮಾಡ್ಕೊಳಕ್ಕೆ ನೋಡಿದೆ, ಕಣ್ಣು ಕೆಂಪಗಾಗ್ಬಿಟ್ಟದು, ಇಷ್ಟಗಲ ಇದ್ದಿದ್ದೆ. ಸತ್ತೋ ಬಿದ್ನೆ ಅಂತ ಓಡ್ಬಿಟ್ಟೆ ಹಂಗೆ, ಹೆಂಗೆ ಸಿಗುತ್ತೋ ಹಂಗೆ ಕಳ್ಳೆಗೆಲ್ಲ ಹೊಡೆಯೋದು. ಆಮೇಲೆ ಮಾತಾಡ್ತಕ್ಕಂತ ನಮ್ಮ ಇವರು ಹಿರಿಯರು ಇರ್ತಾರೆ ಹೊಲ್ದಾಗೆ ಕೆಲಸ ಮಾಡೋ ಯಜಮಾನ ಮನುಷ್ಯರು ಅವರು ಇವರು, ಏ ಹಿಂಗಾಯ್ತು ಅಂದೆ. ಇಲ್ಲ ನೋಡ್ರೆ, ಎಲ್ಲದಕ್ಕೂ ದೇವ್ರ ಬಾಯಿ ಕೊಡಬೇಕು, ಅದು ಕಡಿಯೋಕ್ಕೂ ದೇವ್ರ ಬಾಯಿ ಕೊಡಬೇಕು, ತಿನ್ನೋಕ್ಕೂ ಬಾಯಿ ಕೊಡಬೇಕು. ನಾವು ಆರೋಗ್ಯನ ಹೆಂಗೆ ಇಟ್ಕೊಳ್ಬೇಕಂದ್ರೆ ಸ್ವಲ್ಪ ತಿಂದ್ರೂ ಎಲ್ಲದನ್ನೂ ತಿನ್ನಂಗೆ ಇಟ್ಕೊಂಡಿರ್ಬೇಕು. ನೋಡಿ ಕಾಶಿ ಅಲ್ವಾ ಸಾಕ್ಷಾತ್ ಸಾಕ್ಷಾತ್ಕಾರ ಆಗುತ್ತೆ. ಕಾಶಿ ಅಲ್ವಂತೂ ಸಾಕ್ಷಾತ್ಕಾರ ಆಗುತ್ತೆ. ನೋಡಿ ಎಷ್ಟು ಕ್ಲೀನಾಗಿ ಎಷ್ಟು ಟೆಂಪ್ಟಾಗಿ, ಯಾವುದೇ ಇದಕ್ಕಿಂತ ಸೇಮ್ ಸರ್ ಗ್ಲಾಸನ್ನ ತುರಿದು ಎಳೆ ಮಾಡಿ ಸಕ್ಕರೆ ಪಾನಕದಲ್ಲಿ ಕರೆದಿದ್ದೀವೇನೋ ಅನ್ನಂಗಿದೆ. ಗ್ಲಾಸ್ನೇ ತುರಿದು ಎಳೆ ಮಾಡಿ ಆಗಿದೆ. ಆ ಕಲರು, ಆ ಇದು ಇನ್ನೊಂದು ಅದಕ್ಕೊಂದು ಸ್ವಲ್ಪ ಪ್ರಸಾದದ ಸ್ಥಾನ ಕೊಟ್ಬಿಟ್ರೆ ರಿಯಲಿ ಬ್ಯೂಟಿಫುಲ್. ಹೇಳಿದ್ನಲ್ಲ, ಶೃಂಗಾರ ಯಾವತ್ತು ಜೀವನನ ನಡ್ಸ್ಕೊಂಡು ಹೋಗುತ್ತೆ. ಆಯ್ತು ಗೈಸ್, ಹೇಳ್ತೀನಿ ಕೇಳಿ. ಮತ್ತೆ ಒಂದ್ಸರ್ತಿ ನನಗೆ ಫೋನ್ ಮಾಡಿದೆ, ಏನು ಸಾರ್ ತಿಂದಿದ್ದೆ ಅಂತ. ಆಯುರ್ವೇದ ಸಾಧನೆ ಮಾಡಬೇಕು, ಹಂಗೆ ಬರೋದಿಲ್ಲ. ನಮಸ್ಕಾರ.